Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ಫಿಶ್ ತಗೊಳ್ಳೋದಾ ಮತ್ತು ಫ್ರಾನ್ಸ್ ತಗೊಳ್ಳೋದಾ ಅಂತ ನೋಡ್ತಾ ಇದ್ದೀನಿ. ಸರಿ, ಫೈನಲಾಗಿ ಫಿಶ್ ತಗೊಂಡಾಯಿತು. ತಗೊಂಡು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನಮ್ಮ ಹುಡುಗರಿಗೆ ನೈಟ್ಗೆ ಫ್ರೈ ಮಾಡಿಬಿಟ್ಟು ಸಾಂಬಾರು ಮಾಡಿಬಿಡ್ತೀನಿ. ಇದು ವಂಜ್ರ ಮೀನು ಅಂತ ನೀವು ನೋಡಿರ್ತೀರ. ಕೆಜಿ 800 ರೂಪಾಯಿ ಹೇಳ್ತಾ ಇದ್ದಾರೆ. ಬಟ್ ನಾನು 800 ರೂಪಾಯಿ ಎಲ್ಲ ಕೊಡೋದಿಲ್ಲ, ಕಮ್ಮಿನೇ ಕೊಡೋದು ಅವ್ರಿಗೆ. 650 ಹೇಳಿದೆ, ಲಾಸ್ಟಿಗೆ 700 ಕೊಟ್ಟರು. ಇದು ಚೆನ್ನಾಗಿರುತ್ತೆ, ಮಕ್ಕಳ ಕಣ್ಣುಗಳಿಗೆ ಆಗಲಿ ಎಲ್ಲದಕ್ಕೂ ತುಂಬಾ ಒಳ್ಳೆಯದು, ಬ್ರೈನ್ಗೂ ತುಂಬ ಒಳ್ಳೆಯದು. ಬಟ್ ಇದರಲ್ಲಿ ಹಾಗೆ ಅಂಗಡಿಗೆ ಬಂದಾಯಿತು. ಸರಿ, ನನ್ನ ಮಗನ ಎಜುಕೇಷನ್ಗೆ ಲ್ಯಾಪ್ಟಾಪ್ ತೊಗೊಳ್ಳೋಣ ಅಂತೇಳಿ ಹಾಗೆ ಅಂಗಡಿಗೆ ಬಂದು ನೋಡ್ತಾ ಇದ್ದೀನಿ, ಯಾವ್ದು ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ದೀನಿ. ಪ್ರೈಸಸ್ ಬಂದು 40ಯಿಂದ ಸ್ಟಾರ್ಟ್ ಆಗುತ್ತೆ, 40ಯಿಂದ 1 ಲ್ಯಾಕ್ವರೆಗೂ ಇದೆ. ಇದ್ರ ಬಂದು ವರ್ಕ್ ಮೇಲೆ ಏನಾಗಿರುತ್ತೆ ಅಂದರೆ ಅವಲಂಬನೆ ಆಗಿರುತ್ತೆ. ಆ ಥರ ನೋಡೋಣ ಯಾವ್ದು ತಗೊಳ್ಳೋಣ ಅಂತ ಹಾಗೆ ಥಿಂಕ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಫೋನ್ಸ್ ಕೂಡ ಅಷ್ಟೇ. ಫೋನ್ಸ್ ಬಂದು ತುಂಬ ತುಂಬಾ ಇದ್ದಾವೆ. 13,000ದಿಂದ ಸ್ಟಾರ್ಟ್ ಇಲ್ಲಿ. 13,000ದಿಂದ 1 ಲ್ಯಾಕ್ವರೆಗೂ, 1.5 ಲ್ಯಾಕ್ವರೆಗೂ ಇದೆಯಂತೆ. ಸರಿ, ಹಾಗೆ ನೋಡಿಕೊಂಡು ಇದು ಮನೆ ಅಲ್ಲಿ ಅಂಗಡಿ ಮುಂದೆ ಬೇರೆ ಅಗದು ಬಿಟ್ಟಿದ್ದಾರೆ, ಓಡಾಡೋಕ್ಕೆ ಆಗೋದಿಲ್ಲ. ನಮ್ಮ ಬೆಂಗಳೂರಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಅಗೀತಾ ಇರ್ತಾರೆ, ಓಪನ್ ಮಾಡ್ತಾ ಇರ್ತಾರೆ, ಏನೇನೋ ಒಂದು ಮಾಡ್ತಾ ಇರ್ತಾರೆ. ಹಾಗೆ ಬಂದು ಸರಿ, ನನ್ನ ಹತ್ರ ಮಿಕ್ಸಿ ಬಂದು ಹಳೇದಾಗ್ಬಿಟ್ಟಿದೆ, ಸರಿ ನೋಡೋಣ ಅಂದ್ಬಿಟ್ಟು ಹಾಗೆ ನೋಡ್ತಾ ಇದ್ದೀನಿ. ನನಗೊಂದು ಪ್ಲ್ಯಾನ್ ಏನಂದರೆ, ಹೊಸ ಮನೆಗೆ ಹೋದ್ಮೇಲೆ ಎಲ್ಲನೂ ತಗೋಬೇಕು ಅಂತ ಒಂದು ಆಸೆ ಫ್ರೆಂಡ್ಸ್. ಅದುವರೆಗೂ ನಾನು ಇರೋದನ್ನು ಹಂಗೆ ತಡ್ಕೊಂಡಿದ್ದೀನಿ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹೊಸ ಮನೆಗೆ ಹೋದಾಗ ಎಲ್ಲನೂ ಸೂಪರಾಗಿ ಪ್ರತಿಯೊಂದು ತೆಗೆದು ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯ ವ್ಯೂ ಇಷ್ಟರಲ್ಲೇ ನಿಮಗೆ ಖಂಡಿತ ನಿಮ್ಮ ಮುಂದೆ ಬರುತ್ತೆ. ತುಂಬ ಜನ ವ್ಯೂವರ್ಸ್ ನನ್ನ ಕೇಳ್ತಾ ಇದ್ದೀರಾ, ಮೇಡಮ್ ನಿಮ್ಮ ಹೊಸ ಮನೆ ಮುಗೀತಾ, ನಿಮ್ಮ ಹೊಸ ಹೌಸ್ ಏನಾಯಿತು ಅಂತ ಕೇಳ್ತಾನೆ ಇದ್ದೀರಾ. ಆನ್ the way ಬರ್ತಾಯಿದೆ. ನೀವೆಲ್ಲರೂ ಖುಷಿ ಪಡುವ ರೀತಿಯಲ್ಲಿ ನಾನು ನಿಮಗೆ ಸೂಪರಾಗಿ ನಮ್ಮ ಮನೆಯನ್ನು ತೋರಿಸ್ತೀನಿ, ವಿಡಿಯೋನು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲನೂ ನೋಡ್ತಾ ಇದ್ದೀನಿ. ತಗೊಳಕ್ಕೆ ಅಂತ ಹೋದವಳು ನೆಕ್ಸ್ಟ್ ಮನೆ ನೆನೆಸ್ಕೊಂಡು ಎಲ್ಲ ಹೊಸ ಮನೆಗೆ ತಗೋಬೇಕು ಅಂತೇಳಿ ಲ್ಯಾಪ್ಟಾಪ್ ಮಾತ್ರ ನೋಡಿಕೊಂಡೆ. ನೋಡಿಬಿಟ್ಟು ನನ್ನ ಮಗನಿಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಿದ್ದೀನಿ. ಅವ್ನು ಸೆಲೆಕ್ಷನ್ ಮಾಡಿದ ತಕ್ಷಣ ಆಯಿತು. ಜಾಬ್ಗೆಲ್ಲ ತುಂಬಾ, ಮಗ ಮಾತ್ರ ಅಲ್ಲ ಹೆಣ್ಮಕ್ಳು ಅಷ್ಟೇ, ಜೀವನದಲ್ಲಿ ತುಂಬಾ ಯಾರ ಮೇಲೇನೂ ಅವಲಂಬನೆ ಆಗಬಾರ್ದು. ನಮ್ಮನ್ನು ನಾವು ನಂಬಬೇಕು ಅಷ್ಟೇ, ಯಾರಿಗ್ಯಾರೂ ಆಗೋದಿಲ್ಲ ಫ್ರೆಂಡ್ಸ್. ನಮ್ಮ ಹುಷಾರಲ್ಲಿ ನಾವಿದ್ದರೆ ಮಾತ್ರನೇ ಜೀವನ ಮುಂದೆ ಸಾಗಕ್ಕೆ ಸಾಧ್ಯ. ದಯವಿಟ್ಟು ಯಾರು ಯಾರ ಮೇಲೇನೂ ಡಿಪೆಂಡ್ ಆಗಬೇಡಿ, ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗಿ ಮತ್ತು ದೇವ್ರ ಮೇಲೆ ಡಿಪೆಂಡ್ ಆಗಿ ನಿಮ್ಮನ್ನು ನೀವು ನಂಬಿ, ಪ್ಲಸ್ ದೇವರನ್ನು ನೀವು ನಂಬಿ. ಇದು ನನ್ನ ಒಂದು ಸಣ್ಣ ಅಡ್ವೈಸ್ ಅನ್ಕೋತೀನಿ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇವರು ಫೋನ್ ನಂಬರ್ ಬಂದು ನಾನು ಲಿಂಕಲ್ಲಿ ಆ್ಯಡ್ ಮಾಡಿರ್ತೀನಿ. ನಿಮಗೇನಾದರೂ ಮನೆ ಕೆಲಸಕ್ಕೆ ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಒಂದು ಸೋಷಿಯಲ್ ಸರ್ವಿಸ್ ಥರ ಆಗುತ್ತೆ ಅಲ್ವಾ, ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ನಿಮಗೇನಾದರೂ ಬೇಕು ಅಂದರೆ ಒಳ್ಳೊಳ್ಳೆ ಕೆಲಸಗಾರರು ಇದ್ದಾರೆ. ಪ್ಲಸ್ ಈ ಹುಡುಗಿನೂ ತುಂಬ ಚೆನ್ನಾಗಿ ಮಾಡ್ತಾಳೆ. ಇವ್ರ ಫೋನ್ ನಂಬರ್ ನಾನು ಖಂಡಿತ ಲಿಂಕಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಹಾಗೆ ತುಂಬ ಹ್ಯಾಪಿನೆಸ್ ಹುಡುಗಿ ಅಂತಲೇ ಹೇಳ್ತೀನಿ. ತುಂಬ ಖುಷಿ ಖುಷಿಯಾಗಿ ಎಷ್ಟೇ ಸ್ಯಾಡ್ ಮೂಡಲ್ಲಿದ್ದರೆ ಕೂಡ ನಮ್ಮನ್ನು ನಗಿಸ್ಬಿಡ್ತಾಳೆ, ಖುಷಿ ಪಡಿಸ್ಬಿಡ್ತಾಳೆ. Is very good girl ಅಂತ ಕೂಡ ಹೇಳ್ತೀನಿ. ನಂಗೆ ತುಂಬ ಇಷ್ಟ, ತುಂಬ ಒಳ್ಳೆ ಹುಡುಗಿ ಕೂಡ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಇವತ್ತು ನನಗೆ ವರ್ಕ್ ಪ್ರೆಷರ್ ಕಮ್ಮಿ ಇರೋದ್ರಿಂದ ನನ್ನ ಒಂದು ಅಡುಗೆ ಏನಂತ ತೋರಿಸ್ತೀನಿ ಬನ್ನಿ. ಇದು ಗೋಬಿ ಮಂಚೂರಿ ಚುಕ್ಕ ಅಂತ. ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲನೂ ಸೂಪರಾಗಿರುತ್ತೆ. ಇದು ಮಾಡುವಂಥ ರೆಸಿಪಿ ಈಸಿ. ರವೆ ಒಂದು ಕಪ್ ತಗೋಬೇಕು. ನೆಕ್ಸ್ಟ್ ಬಂದು ಕಾರ್ನ್ಫ್ಲವರು ಒಂದು 3 ಮೊಟ್ಟೆ, ಮತ್ತು ಖಾರದ ಪುಡಿ, ಒಂಚೂರು ಉಪ್ಪು, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ನಾವು ಕಲಿಸ್ಕೊಂಡು ನಾವೇನು ಮಾಡಬೇಕು, ಮತ್ತು ಹೂಕೋಸನ್ನು ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ತೂರಿಸ್ಬಿಟ್ಟು ನಾವು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಊರಿಸ್ಬಿಟ್ಟು ನೆಕ್ಸ್ಟ್ ಬಂದು ನಾವು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ನೆನೆಯಾಕ್ಬಿಟ್ಟು ಆಮೇಲೆ ಅದನ್ನೆಲ್ಲ ತಗೊಂಡು ಚೆನ್ನಾಗಿ ಡೀಪಾಗಿ ಆ ನೀರೆಲ್ಲ ಹಿಂಡಿ ಎತ್ಕೋಬೇಕು. ಎತ್ಕೊಂಡು ಏನು ಮಾಡಬೇಕು, ಇದರಲ್ಲಿ ಹಾಕಿ ಈ ಮಿಶ್ರಣವನ್ನು ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು. ಮಿಶ್ರಣದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಎಣ್ಣೆಲಿ ಹಾಕಿ ಹುರಿಬೇಕು. ನೆಕ್ಸ್ಟ್ ಬಂದು ಇಂಗ್ರೀಡಿಯೆಂಟ್ಸ್ ಬಂದು ತುಂಬ ಈಸಿ ಫ್ರೆಂಡ್ಸ್, ಹಾಗೆ ತೋರಿಸ್ತಾ ಇರ್ತೀನಿ ನೋಡಿ. ರವೆ ಹಾಕಿರೋದ್ರಿಂದ ಕ್ರಿಸ್ಪಿ ಚೆನ್ನಾಗಿ ಬರ್ತಾಯಿದೆ. ಏನೂ ಇಲ್ಲ, ರವೆ, ಕಾರ್ನ್ಫ್ಲವರು, ಮತ್ತು ಖಾರದ ಪುಡಿ, ಮತ್ತು ಉಪ್ಪು, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟೇ ನೋಡಿ. ಇದು ಬಂದು ಟೊಮೊಟೊನ ಬಂದು ನಾನು ರುಬ್ಬಿ ತೊಗೊಂಡಿದ್ದೀನಿ. ಇದು ತುಂಬ ಈಸಿ. ಈರುಳ್ಳಿ ಬಂದು ಸಣ್ಣಗೆ ಹಚ್ಕೋಬೇಕು. ನೆಕ್ಸ್ಟ್ ಬಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಬಂದು ರುಬ್ಕೊಂಡಿದ್ದೀನಿ, ಇದು ಹಾಕಿದ್ದೀನಿ. ಇದಕ್ಕೆ ಏನು ಹಾಕಬೇಕು ಅಂದರೆ ಸಾಂಬಾರು ಪುಡಿ ಹಾಕಬೇಕು. ಸಾಂಬಾರು ಪುಡಿ ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ನಾವು ಈ ಥರ ರೋಸ್ಟ್ ಥರ ಮಾಡ್ಕೋಬೇಕು. ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ತೆಗೆದು ಅದರಲ್ಲಿ ಸುರಿಬೇಕಾಗುತ್ತೆ. ಇದೊಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಟ್ರೈ ಮಾಡಿದೆ ಫಸ್ಟ್ ಒಂದು ಟೈಮು, ನನ್ನ ಫ್ರೆಂಡ್ ಹೇಳ್ಕೊಟ್ಟಿರ್ತಕ್ಕಂಥ ರೆಸಿಪಿ ಇದು. ಬಟ್ ನಾನು ಮಾಡಿ ಆದಮೇಲೆ ತುಂಬ ಚೆನ್ನಾಗಿ ಬಂತು. ಈರುಳ್ಳಿ, ಟೊಮೊಟೊ ಒಂದು ರುಬ್ಕೋಬೇಕು. ಟೊಮೊಟೊ ಮತ್ತು ಜೀರಿಗೆ ರುಬ್ಕೋಬೇಕು. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸೇಮ್ ನಾವು ಯಾವ ಥರ ಮಾಡ್ತೀವಿ, ಈ ಟೊಮೊಟೊ ಗೊಜ್ಜು ಮಾಡ್ತೀವಲ್ಲ ಆ ಥರ. ಆದರೆ ಇದು ಬಂದು ಸಾಂಬಾರು ಪುಡಿ ಬಂದು ಆ್ಯಡ್ ಮಾಡಬೇಕಾಗುತ್ತೆ. ನೀವು ಆಚೆ ಸಾಂಬಾರು ಪುಡಿ ಬರುತ್ತಲ್ವ, ಅದು ಆ್ಯಡ್ ಮಾಡಿ 1 ಸ್ಪೂನು ಅಥವಾ 1.5 ಸ್ಪೂನ್ 2 ಸ್ಪೂನ್ ಹಾಕಿ ಪರವಾಗಿಲ್ಲ. ಇದು ಹಾಕ್ಬಿಟ್ಟು ಒಂಚೂರು ಲೈಟ್ ಉಪ್ಪು ನೋಡ್ಕೊಳ್ಳಿ. ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಕುದಿ ಬರೋ ಟೈಮ್ಗೆ ಈ ರೀತಿ ಮಿಶ್ರಣವನ್ನು ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ನಾವು ಡ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ, ಇದನ್ನು ತೆಗೆದು ನೋಡಿ. ಇದಕ್ಕೆ ಬಂದು ಖಾರದ ಪುಡಿ ಮತ್ತು ಉಪ್ಪು ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಕಮ್ಮಿ ಇತ್ತು ಅಂತ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಆಯಿತು.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ನಾವು ಒಂದೇ ಥರ ಮಾಡೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲಿಯೋದು ತಪ್ಪಲ್ಲ. ಬಟ್ ತುಂಬ ಚೆನ್ನಾಗಿರುತ್ತೆ. ದೋಸೆಗಂತೂ ಅಮೇಝಿಂಗ್. ದೋಸೆಗೆ, ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನ ಕೂಡ ಚೆನ್ನಾಗಿರುತ್ತೆ. ಇದ್ರ ಜೊತೆ ರಸ ಇದ್ದರೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಇದಕ್ಕೂ ಮತ್ತು ರಸ ಮಾಡಿ, ಅನ್ನ ಮಾಡಿ, ಇದನ್ನು ಮಾಡಿ. Okay friends, see you next video.